ನೀವು ಕೇಳ್ತಿದ್ರಿ radio Kundapura eighty nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ಆರ್ ಜೆ ಜ್ಯೋತಿ ನಿಮ್ಮೊಟ್ಟಿಗೆ. ನಮ್ಮೊಟ್ಟಿಗೆ ಅತಿಥಿ ವಿತ್ ಜ್ಯೋತಿ ಕಾರ್ಯಕ್ರಮದಲ್ಲಿ ನಾದೊಪಾಸಕ ಪಂಡಿತ್ ವಾಗೀಶ್ ಭಟ್ ಅವರು ಎಷ್ಟು ಸುಲಲಿತವಾಗಿ ಮಾತಾಡ್ತಿದ್ದಾರೆ. ಬರೀ ಹಾಡುದಲ್ಲ, ಎಷ್ಟು ಲೈಕ್ ನಮ್ಮ ಕುಂದಾಪುರ ಕನ್ನಡ ಮಾತಾಡ್ತಾರೆ. ಅದ ಇಲ್ಲಿ ಅದೇ ಅವ್ರು ಹೇಳ್ರ, ಸಂಗೀತ ಕಲಿಕೊಂಡ್ ಭಯಂಕರ ಆಸಕ್ತಿ, ಆದ್ರೆ ಸಂಗೀತ ಕಲಿಯೋಕೆ ಹೊತ್ತೇ ಇರಲಿಲ್ಲ. ಅಷ್ಟಲ್ಲದೆ ಎಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಕೇಂದ್ರ ಸಂಗೀತನ ಒಳಗೆ ತುಂಬಿಸ್ಕೊಂಡು ಎಷ್ಟು ಇಟ್ಕೊಂಬಕತ್ತು, ಅದನ್ನ ಹೆರ್ಗ ಹಾಕಿ ಅಲ್ದ ಹೊಯ್ಲಿ ಯಾರಾದ್ರೂ ಎದುರು ಹಾಡುವ ಅಂದ್ರೆ ಅವ್ರು ಎಂತಾರು ಕಮೆಂಟ್ ಮಾಡ್ಬೋದೇನೋ. ಅದೇ ಅವರಿಗೆ ದನ ಕರುದೆಲ್ಲ ಕೆಲಸ ಕೊಟ್ಟಿರಲ್ಲ ಹಟ್ಟಿದ ಅಷ್ಟೊತ್ತಿಗೆ ದನಿದು ಮೈದಡವ್ತಾ ದನಿಗೆ ಬೈರ್ ಹಾಕ್ತಾ ಇವ್ರು ಹಾಡು ಹಾಡಿದ್ದನ್ನ ಕೇಂತ ದನ ಪ್ರತಿಕ್ರಿಯಿಸ್ತಾ ಇತ್ತು. ಅದು ಮಾತ್ರ ಅಲ್ಲ, ಅವ್ರ ಮನೆ ಹಿಂದೆ ಒಂದು ಓಣಿ ಇತ್ತಂದ್ರೆ ಆ ಓಣೆಂಗ್ ಹಾಪರ್ ಕೇಂಡ ಅವರಿಗೆ ರೆಸ್ಪಾಂಡ್ ಮಾಡೋಕ್ ಶುರು ಮಾಡ್ರ. ಕಡಿಕೆ ಎಂತಾಯ್ತು ಎಂತಾಯ್ತು ಸರ್?
ಇದು ಅಭ್ಯಾಸ ಕೊನೆಗೆ ಏನಾಯ್ತು ಅಂತಂದರೆ ಕಾಲೇಜಲ್ಲಿ ಜಾಯ್ನ್ ಆದಮೇಲೆ ಅದ್ರದ್ದು ಕಾಲೇಜ್ ಮನೆಯಿಂದ ನಡಿಬೇಕಲ್ಲ, ಅಂದರೆ ಒಂದು ಸರಿ ಎರಡು ಸರಿ ಮಧ್ಯಾಹ್ನ ಬೆಳಿಗ್ಗೆ ಎರಡು ಸರಿ ಬರುವಾಗ ನಾಲ್ಕು ಸರಿ ನಡೆಯೋದು ಕೆಲಸ ಆಗುತ್ತೆ.
ಹಾ ಹಾ ಹೌದು.
ನಡೆಯುವಾಗ ಸ್ಟೆಪ್ಸ್ ಹಾಕುವಾಗ ತಾಳ ಗುನುಗುನಾಯಿಸೋದು ಬರೋದು.
ಹ್ಮ್
ಆಗ ಈ ಥರ ಟ್ರಾಫಿಕ್ ಎಲ್ಲ ಇಲ್ಲ, ಸುಮ್ಮನೆ ಸ್ಟೆಪ್ ಹಾಕೋದು, ಹಾಡ್ತಾ ಹೋಗೋದು, ನನ್ನ ಹತ್ರ ಹಾಡ್ತಾ ಹೋಗೋದು.
ಹ್ಮ್
ಯಾರಾದರೂ ನೋಡಿದ್ರೆ ಇವನಿಗೇನೋ ಆಗಿದೆ ಅಂತ ಆ ಥರ ಅಂದ್ಕೊಂಡು ಹೋಗೋದು. ಆದರೆ ನಮ್ಗೆ ಅದು ಪರಿವನೇ ಇರ್ತಾ ಇರಲಿಲ್ಲ, ಯಾಕಂದರೆ ಮನಸ್ಸಲ್ಲಿ ಅದು ಹಾಡ್ತಾ ಇರೋದು, ಸೊನ್ನೆಯಲ್ಲಿ ಹಾಡ್ತಾ ಬರೋದು.
ಹಾ
ಕಾಲೇಜಲ್ಲಿ ಬಂದ ತಕ್ಷಣ ಇಲ್ಲಿ ಇದರ ಕೆಲಸ ಅದು ಹಾಗೆ ಬಿಟ್ಬಿಡೋದು.
ಹಾ
ಪುನಃ ವಾಪಸ್ ಹೋಗುವಾಗ ಹೀಗೇ ಆಯಿತು. ಕೊನೆಗೆ ಏನಾಯ್ತು ಅಂದರೆ ಒಂದು ಸರಿ ಬಿ ಕಾಮ್ ಎಕ್ಸಾಮ್ ಆಯಿತು.
ಹ್ಮ್
ಎಕ್ಸಾಮ್ ಆದ ತಕ್ಷಣ ಅಲ್ಲಿ ಏನು ಪೇಪರ್ ವ್ಯಾಲ್ಯೂಯೇಷನ್ ಏನೋ ಪ್ರಾಬ್ಲಮ್ ಆಗಿಬಿಟ್ಟು ನಮ್ಗೆ ರಿಸಲ್ಟ್ ಬರೋದು ಎಕ್ಸ್ಟೆಂಡ್ ಆಯಿತು.
ಓ
Almost three and half months late ಆಯಿತು Final year ಬೇಕು ಬಿ ಕಾಮಿಗೆ.
ಓಹೋ final year B com. ಹ್ಮ್
ಆಗ ಏನಾಯಿತು ಅಂತಂದರೆ ನಮ್ಗೆ ಕೂತು ಗೊತ್ತಿಲ್ಲ, ಯಾಕಂದರೆ ಕಾಲೇಜಿಗೆ ಹೋಗೋ ಅಭ್ಯಾಸ ಇದೆಯಲ್ಲ, ಆ ಟೈಮೆಲ್ಲ ಸಿಗುತ್ತೆ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ. ಮುಂದೆ ನ್ಯೂಸ್ ಬಂತು, ಈ ಸರಿ ರಿಸಲ್ಟ್ ರೇಟ್ ಬರುತ್ತೆ ಅಂತ. ನಮ್ಮದು ಏನಂತ ಹಾಗಾದರೆ ಏನಾದರೂ ಈ ಕೆಲ ಈ ಸಮಯವನ್ನು ಇದು ಮಾಡಬೇಕು, ನಾವು ವೇಸ್ಟ್ ಮಾಡಬಾರ್ದು ಅಂತ. ಇಲ್ಲಿ ಹಂಗಳೂರಲ್ಲಿ ಪ್ರೊಫೆಸರ್ ಗೋವರ್ಧನ್ ಶಾನ್ಭಾಗ್ ಅಂತ ಒಳ್ಳೆ ಒಳ್ಳೆ ಪಂಡಿತರವರು.
ಹ್ಮ್
ಆದರೆ ನಮ್ಮ ನಮ್ಮವರಿಗೆ ಅವರು ಆ ರತ್ನವನ್ನು ಗುರುತಿಸಿನೇ ಗೊತ್ತಿಲ್ಲ, ಯಾಕೆಂದರೆ ಅವರು ತುಂಬ ಸ್ಟ್ರಿಕ್ಟ್ ಡಿಸಿಪ್ಲಿನ್ಡು. ಅವ್ರ ಹತ್ರ ಕಲೀಲಿಕ್ಕೆ ಹೋದವರಿಗೆಲ್ಲ ನಿರಾಸೆ ಆಗಿ ಬರೋದು, ಯಾಕೆಂದ್ರೆ ಅಷ್ಟು ಡಿಸಿಪ್ಲಿನ್ ಅವ್ರದ್ದು.
ಹ್ಮ್ ಹ್ಮ್
ಹೀಗಾಗ್ಬಿಟ್ಟು ನನಗೆ ಅಂತಂತಾರೆ ಅವು ಅವ್ರ ಹತ್ರ ಹೋಗಿ ಕಲಿಬೇಕು ಅಂತ.
ಹ್ಮ್
ಸರಿ ಅಂತ ಹೇಳ್ಬಿಟ್ಟು ಆಗ ಒಂದು ಆಗ ತಾನೇ ಒಂದು ಸೈಕಲ್ ಸಿಕ್ತು. ಸೈಕಲ್ ತಗೊಂಡು ಬಂದು ಅವ್ರ ಹತ್ರ ಕಲಿಯಕ್ಕೆ ಶುರು ಮಾಡಿದೆ, ಕಲೀಲಿಕ್ಕೆ ಶುರು ಮಾಡಿದೆ. ಅವರು ಶುರು ಮಾಡಿದ್ರು, ಹಾಂ ಸರಿ ನಿಂಗೆ ಏನು ಬರುತ್ತಪ್ಪ ನುಡಿಸು ಅಂತ ಹೇಳಿದ್ರು. ಹಾರ್ಮೋನಿಯಂ ಎಲ್ಲ ನೀನು ಮಾಡ್ತೀಯಂತೆ ಏನಂತ ಹೇಳಿದ್ರು. ಅವರು ಆಯ್ತು ಅಂತ ಹಾರ್ಮೋನಿಯಂ ಕೊಟ್ಟರು. ನಾನು ನುಡ್ಸಿಕ್ಕೆ ಶುರು ಮಾಡಿದೆ.
ಹ್ಮ್
ನುಡಿಸಿಕ್ಕೆ ಶುರು ಮಾಡಿ ನಾನು ಏನೋ ಒಂದು ಬಾಲಿಶವಾಗಿ ನುಡಿಸ್ತಾ ಅಂತ ಅಂತ ಅವ್ರಿಗೆ ಅನ್ಸತ್ತಲ್ವ, ಅದೆಲ್ಲ ನೋಡಿದ್ರು. ಕೈ ಮೇಲೆ ಪಟಾಕ ಒಂದು ಏಟು ಕೊಟ್ಟರು,
ಓ ಫಸ್ಟ್ ದಿನ ಬೋಣಿ.
ಬೋಣಿಗೆ ಒಂದು ಏಟು ಕೊಟ್ಟರು.
ಹಾ
ಆ ಏಟಿದೆ ಅಲ್ಲ, ನನ್ನನ್ನು ಇಲ್ಲಿ ಇವತ್ತು ಕೂತ್ಕೊಳ್ಳೋ ಥರ ಮಾಡಿದೆ.
ವಾವ್.
ಆ ಏಟು ಕೊಡದಿದ್ರೆ ಆ ದಿವಸ ಅವರು ಪ್ರಾಯಶಃ ನಾನು ಇಲ್ಲಿವರೆಗೆ ಬರ್ತಾನೆ ಇರಲಿಲ್ಲ.
ಹಾ.
ಆ ನೋವು ಇದೆಯಲ್ಲ, ಆ ನೋವು ಅವ್ರಿಗೆ, ಅವ್ರ ನೋವು ನಂಗೆ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅವ್ರು ಎಷ್ಟು ನನ್ನ ಹೊಡಿಬೇಕಾದ್ರೆ ಕೈಯಲ್ಲಿ ಅವ್ರಿಗೆ ಎಷ್ಟು ನೋವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಕೊನೆಗೆ ಅವ್ರು ಹೇಳಿದ್ರು, ನಾನು ಹಿಂಗೆ ಹೊಡೆದಿದ್ದೇನೆ, ತಪ್ಪು ತಿಳ್ಕೊಳ್ಬೇಡ, ನಿನ್ನ ಕೈ ನಾನು ಸರಿ ಮಾಡ್ತೇನೆ, ನೀನು ನನಗೆ ಮಾತು ಕೊಡಬೇಕು, ನಾನು ಹೇಳಿದ್ದನ್ನು ಮಾಡ್ತೀನಿ ಅಂತ. ಅವ್ರು ಏನಂದ್ರೆ ಕೈ ಹಿಡಿದು ಕ ಇದು ಕೈ ಹೇಗೆ ಇಡಬೇಕು, ಬ್ಯಾಲೆನ್ಸ್ ಹೇಗೆ ಹಾಕಬೇಕು, ಹೇಗೆ ಕೂತ್ಕೊಳ್ಬೇಕು, ಪ್ರತಿಯೊಂದನ್ನು ಮಾಡಿ ಒಂದೆರಡು ದಿವಸ ನನ್ನ ಕೈಲಿ ಕೂರಿಸ್ಕೊಂಡ್ಬಿಟ್ಟು ಈ ಥರ ಈ ಥರನೇ ಇರಬೇಕು, ಹೀಗೆ ಹೋಗಬಾರ್ದು, ಹೀಗೆ ಹೋಗಬಾರ್ದು, ಆ ಥರ ಎಲ್ಲ ಹೇಳ್ಕೊಟ್ಬಿಟ್ಟು ಕಂಟಿನ್ಯೂಸ್ ಒಂಥರ ಅಂದರೆ ಅವರಿಗೆ ನನ್ನ ಇದು ಗೊತ್ತಾಯಿತು, ವರ್ತು ಗೊತ್ತಿದೆ ಅನ್ಸುತ್ತೆ ಅವರಿಗೆ. ಆ ಥರ ಹೀಗಾಗ್ಬಿಟ್ಟು ಅವರು ಇನ್ನು ಮಾಡಲೇಬೇಕು ಇವನಿಗೆ ಅಂತ ಅವರಿಗೆ ಆಮೇಲೆ ಹೇಳಿದ್ರು, ಮೂರು ತಿಂಗಳು ಇರ್ತಕೊಂಡು ನೀನು, ನಿನಗೆ ಏನು ಹೇಳಿಕೊಡ್ಲಿಲ್ಲ ನಾನು, ಆದರೆ ನಾನು ಹೇಳ್ಕೊಟ್ಟಿದ್ದು ಮಾತ್ರ ನಿನಗೆ ಮೂರು ತಿಂಗಳಲ್ಲ ಮೂರು ಯುಗಕ್ಕೆ ಬರುತ್ತೆ, ಅಷ್ಟು ಅಷ್ಟು ಹೇಳ್ಕೊಡ್ತೀನಿ ನಾನು, ಅಷ್ಟು ಬೇಸಿಕ್ ಹೇಳ್ಕೊಡ್ತೀನಿ ಅಂತ ಹೇಳ್ಕೊಟ್ಟು ಅಷ್ಟು ಮೂರು ತಿಂಗಳಲ್ಲಿ ಒಳ್ಳೆ ಹಾಡು ಕೊಡಿಸಿಬಿಟ್ಟು, ಅಂದರೆ ಅವರು ಆ ಸಿಸ್ಟಮನ್ನು ಕರೆಕ್ಟಾಗಿ ಹೇಳ್ಕೊಟ್ರು ನನಗೆ, rather than the songs.
S.
ಒಂದೊಂದು ಸಾಂಗ್ ಅಲ್ಲ, ಒಂದು ಸಾಂಗ್ಗಿಂತ ಈ ಸಾಂಗಲ್ಲಿ ಈ ಸ್ವರ ಬರುತ್ತೆ, ಈ ಸ್ವರ ಬರುತ್ತೆ, ವೆರಿ ವೆರಿ ಸೈಂಟಿಫಿಕ್. ಸೈಂಟಿಫಿಕ್ ಅಂದರೆ ಯಾವುದು, ನಮ್ಮ ಕೈಯಲ್ಲಿ ನರಗಳಿದೆಯಲ್ಲ ಅದನ್ನು ಅವ್ರು ತೋರಿಸ್ಕೊಟ್ಟು ಇದು ಈ ಥರ ಈ ಥರ ಅಂತ. ಆಮೇಲೆ ಮತ್ತೊಂದು ಹೇಳಿದ್ರು ಅವರು, ಹಾರ್ಮೋನಿಯಂ ಮೇಲೆ ನಿನ್ನ ಕೈ ಹೇಗೆ ಓಡಬೇಕಂತ ಹೇಳಿದರೆ ನಾಲ್ಕು ಕಾಲಿನ ಪ್ರಾಣಿ ನಡೆದಂಗೆ ಹೋಗ್ಬೇಕಂತ.
ಹ್ಮ್ ಹ್ಮ್.
ನಾವು ಹೆಂಗೆ ಹಿಂಗೆ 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 ಮಾಡ್ತೀವಿ ಆ ಥರ ಮಾಡಲಿಕ್ಕೆ ಹಿಂಗೆ ನಡೆದಂಗೆ ನಾಲ್ಕು ಪ್ರಾಣಿ ನಾಲ್ಕು ಕಾಲಿನ ಪ್ರಾಣಿ ನಡೆದಂಗೆ ಆ ಥರ ಅಂದರೆ ನಿನ್ನ ಅದು ಆರ್ಟ್ ಬರುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ಮಾಡಿ. ಕೊನೆಗೆ ಗುರುಗಳಿಂದ ವಿದಾಯ ಪಡೆಯುವ ಸಮಯ ಬಂತು. ತುಂಬ ಬೇಜಾರಾಗ್ತಾ ಇತ್ತು, ಆದರೆ ಹೋಗಬೇಕು, ಯಾಕೆಂದರೆ ರ್ಯಾ ಬಿಂಕ ಬಿ ಕಾಮಲ್ಲಿ ಹತ್ತನೇ ರ್ಯಾಂಕ್ ಬಂತು.
ಹ್ಮ್
ಎಲ್ಲರೂ ಇದು ಮಾಡಿದ್ರು, ನೀನು ಸಿ ಎ ಕಲಿಯೋದಕ್ಕೆ ಬೆಂಗಳೂರಿಗೆ ಹೋಗು ಅಂತ, ಅಂದರೆ ಮಂಗಳೂರಿಗೆ ಹೋಗು ಅಂತ ಹೇಳಿತ್ತು.
ಹ್ಮ್.
ಆ ಮಂಗಳೂರಲ್ಲಿ ಸೀಟು ಮುಗ್ದು ಹೋಗಿಬಿಟ್ಟಿತ್ತು, ಯಾಕೆಂದರೆ ನಮ್ಮ ರಿಸಲ್ಟ್ ಲೇಟ್ ಆಗಿ ಬಂದಿತ್ತಲ್ಲ.
ಮುಂದೇನಾಯ್ತು? ಬಿಕಾಮ್ ಅಲ್ಲಿ ಹತ್ತನೇ ರ್ಯಾಂಕ್ ಅನ್ನ ಇವತ್ತಿನ ನಮ್ಮ ನಾದೋಪಾಸಕ ಪಂಡಿತ್ ವಾಗೀಶ್ ಭಟ್ ಅವರು ಆಗ ಪಡ್ಕೊಂಡಿದ್ರು. ಯಾವ ಇಯರ್ ಅದು ಸರ್? ಸಾವಿರದ ಒಂಬೈನೂರ nineteen ಸೆವೆಂಟಿ ಏಟ್, ಸಾವಿರದ ಒಂಬೈನೂರ ಎಪ್ಪತ್ತೆಂಟು.
Seventy eight, nineteen seventy eight, ಎಪ್ಪತ್ತೆಂಟು.
ನಮ್ಮ ಮಣಕಾಸ್ ಕಾಲೇಜಿನ ವಿದ್ಯಾರ್ಥಿ, ಹೆಮ್ಮೆಯ ವಿದ್ಯಾರ್ಥಿ, ಹತ್ತನೇ ರ್ಯಾಂಕ್ ಆಗ ಬಿಕಾಮ್ ಅಲ್ಲೇ. ಮುಂದೆಂತ ಮಾಡ್ರ? ಬಿಕಾಮಿಗೂ ಸಂಗೀತಕ್ಕೂ ಏನಾದ್ರೂ ಸಂಬಂಧ ಲಿಂಕ್ ಆಗ್ತಾ? ಕೇಂಬ ಕೇಂತ ಐರಿ Radio Kundapura eighty nine point six F M, ಇದು ಕುಂದಕಂಠಗಳ ಪ್ರಕೃತಿಯ ಸ್ವರ.